ಮಂಗಳೂರು ದುಬೈ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿತ್ತು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಕಾಣಿಸಿಕೊಂಡಂತಹ ಸಮಸ್ಯೆ ಅದು. ತಾಂತ್ರಿಕ ದೋಷದಿಂದ ವಿಮಾನ ಹಾರಾಟವನ್ನ ರದ್ದುಪಡಿಸಲಾಗಿತ್ತು. ಬೆಳಗ್ಗೆ 8:50 ಹೊರಡಬೇಕಿದ್ದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಸಮಸ್ಯೆ ಕಾಣಿಸಿಕೊಂಡಂತ ಹಿನ್ನೆಲೆಯಲ್ಲಿ ರದ್ದಾಗಿತ್ತು, ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ. ಈಗ ಕಾರಣ ಕೇಳಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಕಾರಣವನ್ನ ಕೇಳಲಾಗಿದೆ. ವಿಮಾನ ನಿಲ್ದಾಣದಲ್ಲೇ ಪ್ರಯಾಣಿಕರು ಪರದಾಡಿದ್ದಾರೆ. ಸಂಜೆವರೆಗೂ ಕೂಡ ಏರ್ಪೋರ್ಟ್ನಲ್ಲೇ ಪ್ರಯಾಣಿಕರು ಕೂತಿದ್ದಾರೆ ಅನ್ನೋ ಮಾಹಿತಿ. ಯಾವುದೇ ಸೌಲಭ್ಯ ನೀಡದೆ ಸತಾಯಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ನೋಡಿ, ಒಂದು ವೇಳೆ ಫ್ಲೈಟ್ ಡಿಲೇ ಆಯ್ತು ಅಂತಂದ್ರೆ, ಟೆಕ್ನಿಕಲ್ ಇಶ್ಯೂಸ್ ನಿಂದ ಏನಾದ್ರು ಕ್ಯಾನ್ಸಲ್ ಆಗಿ ಅಥವಾ ಡಿಲೇ ಆಗಿದೆ ಅನ್ನೋದಾದ್ರೆ ಪ್ರಯಾಣಿಕರಿಗೆ ಒಂದು ಸೌಲಭ್ಯವನ್ನ ಕಲ್ಪಿಸಬೇಕಾಗತ್ತೆ. ಆ ಒಂದು ಸೌಜನ್ಯ ಕೂಡ ಇಲ್ವಾ ಅನ್ನುವ ಪ್ರಶ್ನೆ ಉದ್ಭವ ಆಗುತ್ತೆ. ಯಾವುದೇ ಸೌಲಭ್ಯವನ್ನ ಕೊಡದೆ ಸತಾಯಿಸಿದಾರಂತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಏನಾಯ್ತು? ಸಂಜೆವರೆಗೂ ಕಾದು ಕುಳಿತಂತಹ ಪ್ರಯಾಣಿಕರಿಗೆ ಒಂದು ಯಾವುದೇ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಿರ್ಲಿಲ್ಲ. ಸೌಜನ್ಯಕ್ಕಾದ್ರೂ ಮಾಡಬೇಕಿತ್ತು, ಅದು ಕೂಡ ಮಾಡಿಲ್ಲ. ಏನಾಯ್ತು? ಈಗ ಆ ಪ್ರಯಾಣಿಕರ ಪರಿಸ್ಥಿತಿ ಹೇಗಿದೆ? ಜೊತೆಗೆ ಅವರಿಗೆ ಫ್ಲೈಟ್ ಯಾವಾಗ ಅನ್ನೋ ಮಾಹಿತಿ ಆದ್ರೂ ಸಿಕ್ಕಿದ್ಯಾ?
ಹೌದು ನಾಗೇಂದ್ರ ಬಾಬು, ಇದೊಂದು ರೀತಿಯಲ್ಲಿ ಬಹಳಷ್ಟು ದೊಡ್ಡ ಸಮಸ್ಯೆಯನ್ನ ಅಲ್ಲಿ ವಿಮಾನ ಪ್ರಯಾಣಿಕರು ಅನುಭವಿಸ್ತಾ ಇರುವಂತದ್ದು. ಅಂದ್ರೆ ತಾಂತ್ರಿಕದಿಂದಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅನ್ನುವಂಥದ್ದು ರದ್ದಾಗಿರುವಂತದ್ದು. ಬೆಳಿಗ್ಗೆ 8:50ಕ್ಕೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಹೊರಡಬೇಕಿತ್ತು. ಆದ್ರೆ ಆ ಬಳಿಕ ತಾಂತ್ರಿಕದಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಏನೋ ಪ್ರಯಾಣಿಕರು ಕೂಡ ಸ್ವಲ್ಪ ಲೇಟ್ ಆಗುತ್ತೆ, ಏನಾದ್ರೂ ಸರಿ ಆಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಕಾದು ಕುಳಿತರು. ಆ ಬಳಿಕ ಮಧ್ಯಾಹ್ನ ಆಗ್ತಾ ಬಂದ್ರು ಕೂಡ ವಿಮಾನ ಅನ್ನುವಂಥದ್ದು ಟೇಕಪ್ ಆಗಲೇ ಇಲ್ಲ. ಆ ಬಳಿಕ ಏನೋ ಅಲ್ಲಿದ್ದಂತ ವಿಮಾನ ಆ ಸಿಬ್ಬಂದಿಗಳು ಹೇಳಿದ್ರು 3:30ಕ್ಕೆ ಹೊರಡುತ್ತೆ ತಿಳಿಸಿದ್ರು. ಆ ಬಳಿಕ 4:30ಕ್ಕೆ ಹೋಗುತ್ತೆ ಅಂತ ಹೇಳಿದ್ರು. ಅದು ಎರಡೂ ಕೂಡ ಸಾಧ್ಯ ಆಗ್ಲೇ ಇಲ್ಲ. ಬಳಿಕ ಕೂಡ ಒಂದಷ್ಟು ತಾಂತ್ರಿಕ ದೋಷ ಅನ್ನುವಂಥದ್ದು ಮತ್ತೆ ಮುಂದುವರೆದಿತ್ತು. ವಿಮಾನ ಅನ್ನುವಂಥದ್ದು ಸರಿ ಆಗ್ಲೇ ಇಲ್ಲ. ಹೀಗಾಗಿ ಪ್ರಯಾಣಿಕರು ಕೂಡ ಆಕ್ರೋಶಕ್ಕೆ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ರಾತ್ರಿ ಪ್ರಯಾಣ ಬೇಡ, ಹಗಲಿನಲ್ಲಿ ಹೋಗುವ ಅನ್ನುವಂಥ ದೃಷ್ಟಿಯಲ್ಲಿ ಸಾಕಷ್ಟು ಪ್ರಯಾಣಿಕರು ಆ ಏರ್ ಇಂಡಿಯಾವನ್ನು ಬುಕ್ ಮಾಡಿದ್ರು. ಆದ್ರೆ ಏನು ಹಗಲಿನ ಪ್ರಯಾಣ ಅನ್ನುವಂಥದ್ದು ಈ ರೀತಿಯಾಗಿ ತಪ್ಪಿರುವಂಥದ್ದು. ಜೊತೆಗೆ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಮಾಡಿಕೊಂಡಿಲ್ಲ. ಒಂದಷ್ಟು ಮಾತಿನ ಚಕಮಕಿ ಕೂಡ ನಡೆದಿರುವಂತದ್ದು. ಸದ್ಯಕ್ಕೆ ಏನೋ ಏರ್ ಇಂಡಿಯಾ ಒಂದು ಟಿಕೆಟ್ ಮಾಡಿದ್ರಲ್ಲ, ಆ ಏರ್ ಇಂಡಿಯಾ ವಿಮಾನ ಸದ್ಯಕ್ಕೆ ಹಾರಾಟವನ್ನ ರದ್ದುಗೊಳಿಸಿರುವಂತದ್ದು. ಆ ಪ್ರಯಾಣಿಕರಿಗೂ ಕೂಡ ಒಂದಷ್ಟು ಭರವಸೆಯನ್ನು ನೀಡಿದೆ. ಅಂದ್ರೆ ನಿಮ್ಮ ಹಣವನ್ನ ವಾಪಸ್ಸನ್ನು ನೀಡ್ತೀವಿ ಅನ್ನುವಂತ ಭರವಸೆ ನೀಡಿ. ಆದ್ರೆ ಪ್ರಯಾಣಿಕರಿಗೆ ಮಾತ್ರ ಬಹಳಷ್ಟು ಇದರಿಂದ ತೊಂದರೆ ಆಗಿರುವಂತದ್ದು. ಅಂದ್ರೆ ರಾತ್ರಿ ಪ್ರಯಾಣ ಬೇಡ, ಹಗಲಿಗೆ ಹೋಗುವ ಅನ್ನುವಂತ ನಿರ್ಧಾರದಲ್ಲಿ ಈ ರೀತಿಯಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅನ್ನ ಬುಕ್ ಮಾಡಿದ್ರು. ಆದ್ರೆ ಈ ರೀತಿಯಾಗಿ ತೊಂದರೆ ಆಗುವ ಕಾರಣವಾಗಿ ಅವರಿಗೂ ಕೂಡ ಒಂದಷ್ಟು ತೊಂದರೆ ಉಂಟಾಗಿರುವಂತದ್ದು. ಪ್ರಯಾಣಿಕರು ಕೂಡ ಈ ಬಗ್ಗೆ ಆಕ್ರೋಶವನ್ನು ಹೊರಹಾಕಿರುವಂತದ್ದು. Nagendra Babu.
Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ.
ಮಂಗಳೂರು ದುಬೈ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದಿತ್ತು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಕಾಣಿಸಿಕೊಂಡಂತಹ ಸಮಸ್ಯೆ ಅದು. ತಾಂತ್ರಿಕ ದೋಷದಿಂದ ವಿಮಾನ ಹಾರಾಟವನ್ನ ರದ್ದುಪಡಿಸಲಾಗಿತ್ತು. ಬೆಳಗ್ಗೆ 8:50ಕ್ಕೆ ಹೊರಡಬೇಕಿದ್ದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಸಮಸ್ಯೆ ಕಾಣಿಸಿಕೊಂಡಂತ ಹಿನ್ನೆಲೆಯಲ್ಲಿ ರದ್ದಾಗಿತ್ತು, ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ. ಈಗ ಕಾರಣ ಕೇಳಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಕಾರಣವನ್ನ ಕೇಳಲಾಗಿದೆ. ವಿಮಾನ ನಿಲ್ದಾಣದಲ್ಲೇ ಪ್ರಯಾಣಿಕರು ಪರದಾಡಿದ್ದಾರೆ. ಸಂಜೆವರೆಗೂ ಕೂಡ ಏರ್ಪೋರ್ಟ್ನಲ್ಲೇ ಪ್ರಯಾಣಿಕರು ಕೂತಿದ್ದಾರೆ ಅನ್ನೋ ಮಾಹಿತಿ. ಯಾವುದೇ ಸೌಲಭ್ಯ ನೀಡದೆ ಸತಾಯಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ನೋಡಿ, ಒಂದು ವೇಳೆ ಫ್ಲೈಟ್ ಡಿಲೇ ಆಯ್ತು ಅಂತಂದ್ರೆ, ಟೆಕ್ನಿಕಲ್ ಇಶ್ಯೂಸ್ ನಿಂದ ಏನಾದ್ರು ಕ್ಯಾನ್ಸಲ್ ಆಗಿ ಅಥವಾ ಡಿಲೇ ಆಗಿದೆ ಅನ್ನೋದಾದ್ರೆ ಪ್ರಯಾಣಿಕರಿಗೆ ಒಂದು ಸೌಲಭ್ಯವನ್ನ ಕಲ್ಪಿಸಬೇಕಾಗತ್ತೆ. ಆ ಒಂದು ಸೌಜನ್ಯ ಕೂಡ ಇಲ್ವಾ ಅನ್ನುವ ಪ್ರಶ್ನೆ ಉದ್ಭವ ಆಗುತ್ತೆ. ಯಾವುದೇ ಸೌಲಭ್ಯವನ್ನ ಕೊಡದೆ ಸತಾಯಿಸಿದಾರಂತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಏನಾಯ್ತು? ಸಂಜೆವರೆಗೂ ಕಾದು ಕುಳಿತಂತಹ ಪ್ರಯಾಣಿಕರಿಗೆ ಒಂದು ಯಾವುದೇ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಿರಲಿಲ್ಲ. ಸೌಜನ್ಯಕ್ಕಾದ್ರೂ ಮಾಡಬೇಕಿತ್ತು, ಅದು ಕೂಡ ಮಾಡಿಲ್ಲ. ಏನಾಯ್ತು? ಈಗ ಆ ಪ್ರಯಾಣಿಕರ ಪರಿಸ್ಥಿತಿ ಹೇಗಿದೆ? ಜೊತೆಗೆ ಅವರಿಗೆ ಫ್ಲೈಟ್ ಯಾವಾಗ ಅನ್ನೋ ಮಾಹಿತಿ ಆದ್ರೂ ಸಿಕ್ಕಿದ್ಯಾ?
ಹೌದು ನಾಗೇಂದ್ರ ಬಾಬು, ಇದೊಂದು ರೀತಿಯಲ್ಲಿ ಬಹಳಷ್ಟು ದೊಡ್ಡ ಸಮಸ್ಯೆಯನ್ನ ಅಲ್ಲಿ ವಿಮಾನ ಪ್ರಯಾಣಿಕರು ಅನುಭವಿಸ್ತಾ ಇರುವಂತದ್ದು. ಅಂದ್ರೆ ತಾಂತ್ರಿಕದಿಂದಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅನ್ನುವಂಥದ್ದು ರದ್ದಾಗಿರುವಂತದ್ದು. ಬೆಳಿಗ್ಗೆ 8:50ಕ್ಕೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಹೊರಡಬೇಕಿತ್ತು. ಆದ್ರೆ ಆ ಬಳಿಕ ತಾಂತ್ರಿಕದಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಏನೋ ಪ್ರಯಾಣಿಕರು ಕೂಡ ಸ್ವಲ್ಪ ಲೇಟ್ ಆಗುತ್ತೆ, ಏನಾದ್ರೂ ಸರಿ ಆಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಕಾದು ಕುಳಿತರು. ಆ ಬಳಿಕ ಮಧ್ಯಾಹ್ನ ಆಗ್ತಾ ಬಂದ್ರು ಕೂಡ ವಿಮಾನ ಅನ್ನುವಂಥದ್ದು ಟೇಕಪ್ ಆಗಲೇ ಇಲ್ಲ. ಆ ಬಳಿಕ ಏನೋ ಅಲ್ಲಿದ್ದಂತ ವಿಮಾನ ಆ ಸಿಬ್ಬಂದಿಗಳು ಹೇಳಿದ್ರು 3:30ಕ್ಕೆ ಹೊರಡುತ್ತೆ ತಿಳಿಸಿದ್ರು. ಆ ಬಳಿಕ 4:30ಕ್ಕೆ ಹೋಗುತ್ತೆ ಅಂತ ಹೇಳಿದ್ರು. ಅದು ಎರಡೂ ಕೂಡ ಸಾಧ್ಯ ಆಗ್ಲೇ ಇಲ್ಲ. ಬಳಿಕ ಕೂಡ ಒಂದಷ್ಟು ತಾಂತ್ರಿಕ ದೋಷ ಅನ್ನುವಂಥದ್ದು ಮತ್ತೆ ಮುಂದುವರೆದಿತ್ತು. ವಿಮಾನ ಅನ್ನುವಂಥದ್ದು ಸರಿ ಆಗ್ಲೇ ಇಲ್ಲ. ಹೀಗಾಗಿ ಪ್ರಯಾಣಿಕರು ಕೂಡ ಆಕ್ರೋಶಕ್ಕೆ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ರಾತ್ರಿ ಪ್ರಯಾಣ ಬೇಡ, ಹಗಲಿನಲ್ಲಿ ಹೋಗುವ ಅನ್ನುವಂಥ ದೃಷ್ಟಿಯಲ್ಲಿ ಸಾಕಷ್ಟು ಪ್ರಯಾಣಿಕರು ಆ ಏರ್ ಇಂಡಿಯಾವನ್ನು ಬುಕ್ ಮಾಡಿದ್ರು. ಆದ್ರೆ ಏನೋ ಹಗಲಿನ ಪ್ರಯಾಣ ಅನ್ನುವಂಥದ್ದು ಈ ರೀತಿಯಾಗಿ ತಪ್ಪಿರುವಂಥದ್ದು. ಜೊತೆಗೆ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಮಾಡಿಕೊಂಡಿಲ್ಲ. ಒಂದಷ್ಟು ಮಾತಿನ ಚಕಮಕಿ ಕೂಡ ನಡೆದಿರುವಂತದ್ದು. ಸದ್ಯಕ್ಕೆ ಏನೋ ಏರ್ ಇಂಡಿಯಾ ಒಂದು ಟಿಕೆಟ್ ಮಾಡಿದ್ರಲ್ಲ, ಆ ಏರ್ ಇಂಡಿಯಾ ವಿಮಾನ ಸದ್ಯಕ್ಕೆ ಹಾರಾಟವನ್ನ ರದ್ದುಗೊಳಿಸಿರುವಂತದ್ದು. ಆ ಪ್ರಯಾಣಿಕರಿಗೆ ಕೂಡ ಒಂದಷ್ಟು ಭರವಸೆಯನ್ನು ನೀಡಿದೆ. ಅಂದ್ರೆ ನಿಮ್ಮ ಹಣವನ್ನ ವಾಪಸ್ಸನ್ನು ನೀಡ್ತೀವಿ ಅನ್ನುವಂತ ಭರವಸೆ ನೀಡಿ. ಆದ್ರೆ ಪ್ರಯಾಣಿಕರಿಗೆ ಮಾತ್ರ ಬಹಳಷ್ಟು ಇದರಿಂದ ತೊಂದರೆ ಆಗಿರುವಂತದ್ದು. ಅಂದ್ರೆ ರಾತ್ರಿ ಪ್ರಯಾಣ ಬೇಡ, ಹಗಲಿಗೆ ಹೋಗುವ ಅನ್ನುವಂತ ನಿರ್ಧಾರದಲ್ಲಿ ಈ ರೀತಿಯಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅನ್ನ ಬುಕ್ ಮಾಡಿದ್ರು. ಆದ್ರೆ ಈ ರೀತಿಯಾಗಿ ತೊಂದರೆ ಆಗುವ ಕಾರಣವಾಗಿ ಅವರಿಗೂ ಕೂಡ ಒಂದಷ್ಟು ತೊಂದರೆ ಉಂಟಾಗಿರುವಂತದ್ದು. ಪ್ರಯಾಣಿಕರು ಕೂಡ ಈ ಬಗ್ಗೆ ಆಕ್ರೋಶವನ್ನು ಹೊರಹಾಕಿರುವಂತದ್ದು. Nagendra Babu.
Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ.
ಹೀಗಾಗಿ
ಮಂಗಳೂರು ದುಬೈ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದಿತ್ತು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಕಾಣಿಸಿಕೊಂಡಂತಹ ಸಮಸ್ಯೆ ಅದು. ತಾಂತ್ರಿಕ ದೋಷದಿಂದ ವಿಮಾನ ಹಾರಾಟವನ್ನ ರದ್ದುಪಡಿಸಲಾಗಿತ್ತು. ಬೆಳಗ್ಗೆ 8:50ಕ್ಕೆ ಹೊರಡಬೇಕಿದ್ದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಸಮಸ್ಯೆ ಕಾಣಿಸಿಕೊಂಡಂತ ಹಿನ್ನೆಲೆಯಲ್ಲಿ ರದ್ದಾಗಿತ್ತು, ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ. ಈಗ ಕಾರಣ ಕೇಳಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಕಾರಣವನ್ನ ಕೇಳಲಾಗಿದೆ. ವಿಮಾನ ನಿಲ್ದಾಣದಲ್ಲೇ ಪ್ರಯಾಣಿಕರು ಪರದಾಡಿದ್ದಾರೆ. ಸಂಜೆವರೆಗೂ ಕೂಡ ಏರ್ಪೋರ್ಟ್ನಲ್ಲೇ ಪ್ರಯಾಣಿಕರು ಕೂತಿದ್ದಾರೆ ಅನ್ನೋ ಮಾಹಿತಿ. ಯಾವುದೇ ಸೌಲಭ್ಯ ನೀಡದೆ ಸತಾಯಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ನೋಡಿ, ಒಂದು ವೇಳೆ ಫ್ಲೈಟ್ ಡಿಲೇ ಆಯ್ತು ಅಂತಂದ್ರೆ, ಟೆಕ್ನಿಕಲ್ ಇಶ್ಯೂಸ್ ನಿಂದ ಏನಾದ್ರು ಕ್ಯಾನ್ಸಲ್ ಆಗಿ ಅಥವಾ ಡಿಲೇ ಆಗಿದೆ ಅನ್ನೋದಾದ್ರೆ ಪ್ರಯಾಣಿಕರಿಗೆ ಒಂದು ಸೌಲಭ್ಯವನ್ನ ಕಲ್ಪಿಸಬೇಕಾಗತ್ತೆ. ಆ ಒಂದು ಸೌಜನ್ಯ ಕೂಡ ಇಲ್ವಾ ಅನ್ನುವ ಪ್ರಶ್ನೆ ಉದ್ಭವ ಆಗುತ್ತೆ. ಯಾವುದೇ ಸೌಲಭ್ಯವನ್ನ ಕೊಡದೆ ಸತಾಯಿಸಿದಾರಂತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಏನಾಯ್ತು? ಸಂಜೆವರೆಗೂ ಕಾದು ಕುಳಿತಂತಹ ಪ್ರಯಾಣಿಕರಿಗೆ ಒಂದು ಯಾವುದೇ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಿರ್ಲಿಲ್ಲ. ಸೌಜನ್ಯಕ್ಕಾದ್ರೂ ಮಾಡಬೇಕಿತ್ತು, ಅದು ಕೂಡ ಮಾಡಿಲ್ಲ. ಏನಾಯ್ತು? ಈಗ ಆ ಪ್ರಯಾಣಿಕರ ಪರಿಸ್ಥಿತಿ ಹೇಗಿದೆ? ಜೊತೆಗೆ ಅವರಿಗೆ ಫ್ಲೈಟ್ ಯಾವಾಗ ಅನ್ನೋ ಮಾಹಿತಿ ಆದ್ರೂ ಸಿಕ್ಕಿದ್ಯಾ?
ಹೌದು ನಾಗೇಂದ್ರ ಬಾಬು, ಇದೊಂದು ರೀತಿಯಲ್ಲಿ ಬಹಳಷ್ಟು ದೊಡ್ಡ ಸಮಸ್ಯೆಯನ್ನ ಅಲ್ಲಿ ವಿಮಾನ ಪ್ರಯಾಣಿಕರು ಅನುಭವಿಸ್ತಾ ಇರುವಂತದ್ದು. ಅಂದ್ರೆ ತಾಂತ್ರಿಕದಿಂದಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅನ್ನುವಂಥದ್ದು ರದ್ದಾಗಿರುವಂತದ್ದು. ಬೆಳಿಗ್ಗೆ 8:50ಕ್ಕೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಹೊರಡಬೇಕಿತ್ತು. ಆದ್ರೆ ಆ ಬಳಿಕ ತಾಂತ್ರಿಕದಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಏನೋ ಪ್ರಯಾಣಿಕರು ಕೂಡ ಸ್ವಲ್ಪ ಲೇಟ್ ಆಗುತ್ತೆ, ಏನಾದ್ರೂ ಸರಿ ಆಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಕಾದು ಕುಳಿತರು. ಆ ಬಳಿಕ ಮಧ್ಯಾಹ್ನ ಆಗ್ತಾ ಬಂದ್ರು ಕೂಡ ವಿಮಾನ ಅನ್ನುವಂಥದ್ದು ಟೇಕಪ್ ಆಗಲೇ ಇಲ್ಲ. ಆ ಬಳಿಕ ಏನೋ ಅಲ್ಲಿದ್ದಂತ ವಿಮಾನ ಸಿಬ್ಬಂದಿಗಳು ಹೇಳಿದ್ರು 3:30ಕ್ಕೆ ಹೊರಡುತ್ತೆ ತಿಳಿಸಿದ್ರು. ಆ ಬಳಿಕ 4:30ಕ್ಕೆ ಹೋಗುತ್ತೆ ಅಂತ ಹೇಳಿದ್ರು. ಅದು ಎರಡೂ ಕೂಡ ಸಾಧ್ಯ ಆಗ್ಲೇ ಇಲ್ಲ. ಬಳಿಕ ಕೂಡ ಒಂದಷ್ಟು ತಾಂತ್ರಿಕ ದೋಷ ಅನ್ನುವಂಥದ್ದು ಮತ್ತೆ ಮುಂದುವರೆದಿತ್ತು. ವಿಮಾನ ಅನ್ನುವಂಥದ್ದು ಸರಿ ಆಗ್ಲೇ ಇಲ್ಲ. ಹೀಗಾಗಿ ಪ್ರಯಾಣಿಕರು ಕೂಡ ಆಕ್ರೋಶಕ್ಕೆ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ರಾತ್ರಿ ಪ್ರಯಾಣ ಬೇಡ, ಹಗಲಿನಲ್ಲಿ ಹೋಗುವ ಅನ್ನುವಂಥ ದೃಷ್ಟಿಯಲ್ಲಿ ಸಾಕಷ್ಟು ಪ್ರಯಾಣಿಕರು ಆ ಏರ್ ಇಂಡಿಯಾವನ್ನು ಬುಕ್ ಮಾಡಿದ್ರು. ಆದ್ರೆ ಏನು ಹಗಲಿನ ಪ್ರಯಾಣ ಅನ್ನುವಂಥದ್ದು ಈ ರೀತಿಯಾಗಿ ತಪ್ಪಿರುವಂಥದ್ದು. ಜೊತೆಗೆ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಮಾಡಿಕೊಂಡಿಲ್ಲ. ಒಂದಷ್ಟು ಮಾತಿನ ಚಕಮಕಿ ಕೂಡ ನಡೆದಿರುವಂತದ್ದು. ಸದ್ಯಕ್ಕೆ ಏನೋ ಏರ್ ಇಂಡಿಯಾ ಒಂದು ಟಿಕೆಟ್ ಮಾಡಿದ್ರಲ್ಲ, ಆ ಏರ್ ಇಂಡಿಯಾ ವಿಮಾನ ಸದ್ಯಕ್ಕೆ ಹಾರಾಟವನ್ನ ರದ್ದುಗೊಳಿಸಿರುವಂತದ್ದು. ಆ ಪ್ರಯಾಣಿಕರಿಗೆ ಕೂಡ ಒಂದಷ್ಟು ಭರವಸೆಯನ್ನು ನೀಡಿದೆ. ಅಂದ್ರೆ ನಿಮ್ಮ ಹಣವನ್ನ ವಾಪಸ್ಸನ್ನು ನೀಡ್ತೀವಿ ಅನ್ನುವಂತ ಭರವಸೆ ನೀಡಿದೆ. ಆದ್ರೆ ಪ್ರಯಾಣಿಕರಿಗೆ ಮಾತ್ರ ಬಹಳಷ್ಟು ಇದರಿಂದ ತೊಂದರೆ ಆಗಿರುವಂತದ್ದು. ಅಂದ್ರೆ ರಾತ್ರಿ ಪ್ರಯಾಣ ಬೇಡ, ಹಗಲಿಗೆ ಹೋಗುವ ಅನ್ನುವಂತ ನಿರ್ಧಾರದಲ್ಲಿ ಈ ರೀತಿಯಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅನ್ನ ಬುಕ್ ಮಾಡಿದ್ರು. ಆದ್ರೆ ಈ ರೀತಿಯಾಗಿ ತೊಂದರೆ ಆಗುವ ಕಾರಣವಾಗಿ ಅವರಿಗೂ ಕೂಡ ಒಂದಷ್ಟು ತೊಂದರೆ ಉಂಟಾಗಿರುವಂತದ್ದು. ಪ್ರಯಾಣಿಕರು ಕೂಡ ಈ ಬಗ್ಗೆ ಆಕ್ರೋಶವನ್ನು ಹೊರಹಾಕಿರುವಂತದ್ದು. Nagendra Babu.
Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ.